Hello students, welcome to YouTube channel Question Paper Karnataka. Students, ಇವತ್ತಿನ ವಿಡಿಯೋ ಒಳಗೆ ನಾನು ನಿಮಗೆ K P S C compulsory Kannada certificate ಅಂತ ಹೇಳೋದಲ್ಲ, ಅದು ನೀವು ಪಾಸ್ ಆಗಿದ್ರಿ ಅಂದ್ರೆ ಅದು ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಒಳಗೆ ನಾನು ನಿಮಗೆ ಹೇಳ್ತೀನಿ. ನಾ ಆಲ್ರೆಡಿ ಇದಕ್ಕಿಂತ ಮೊದಲು ವಿಡಿಯೋ ಮಾಡಿದ್ದೆ. ಸೊ ಈಗದು ಯಾರಿಗೆ ಗೊತ್ತಿಲ್ಲ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅಂಥೇಳಿ, ಸೊ ಅದ್ರ ಬಗ್ಗೆ ಹೇಳ್ತೀನಿ ನೋಡಿರಿ. ಫಸ್ಟ್ ನೀವು ಏನು ಮಾಡಬೇಕು ಅಂದ್ರೆ ಗೂಗಲ್ ಕ್ರೋಮ್ ಓಪನ್ ಮಾಡಿರಿ, ಇಲ್ಲ ಗೂಗಲ್ ಓಪನ್ ಮಾಡಿರಿ. ಸೊ ಓಪನ್ ಮಾಡೋದಾದ ಬಳಿಕ ಅಲ್ಲಿ ನೀವು ಸರ್ಚ್ ಬಾರ್ ಒಳಗೆ ಏನು ಟೈಪ್ ಮಾಡಬೇಕು ಅಂದ್ರೆ, ನೀವು ಟೈಪ್ ಮಾಡೋದು ಎತ್ತಂಗಿಲ್ಲ. ನೀವು ಏನು ಮಾಡಬೇಕಂದ್ರೆ ನಾ ಕಮೆಂಟ್ ಸೆಕ್ಷನ್ ಒಳಗೆ ಲಿಂಕ್ ಕೊಡ್ತೀನಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಲ್ಲ, ನೀವು ಕ್ಲಿಕ್ ಮಾಡಿದ್ರ ಪ್ಲೇ ಈ ರೀತಿ ಓಪನ್ ಆಗ್ತದೆ K P S C website. ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ನಿಮ್ಮದು ಯೂಸರ್ ನೇಮ ಪಾಸ್ವರ್ಡ್ ಏನದ ನಿಮಗೆ ನೆನಪಿದ್ದಿರಬೇಕಲ್ಲ. ಸೊ ನೆನಪಿದ್ದಿದ್ದಿಲ್ಲ ಅಂದ್ರೆ ನೀವು ಫಾರ್ವರ್ಡ್ ಅದು ಹೊಡೆದು ಚೇಂಜ್ ಮಾಡ್ಬೋದು, ಅದು ಇರಲಿ. ಈಗ ನೀವು ಇಲ್ಲಿ ನಿಮ್ಮದು ಯೂಸರ್ ನೇಮ ಮತ್ತು ಪಾಸ್ವರ್ಡ್ ಎಂಟರ್ ಮಾಡಿರಿ. ಅದಾದ ಬಳಿಕ ಇದೇನು ಕ್ಯಾಪ್ಚಾ ಕಾಣ್ಲಾಗತ್ತದಲ್ಲ ಎಫ್ ನೈನ್ ಫೋರ್ ಅಂಥೇಳಿ, ಅದು ನೀವು ಇಲ್ಲಿ ತೆಳಗೆ ಎಂಟರ್ ಮಾಡಬೇಕು. ಈಗ ನಾ ಇಲ್ಲಿ ಎಂಟರ್ ಮಾಡ್ಲಾಗತ್ತೀನಿ, ನೀವು ನೋಡ್ಬೋದು ಏನೇನದ ಅಂದರೆ F nine four five A A B. ಇದು ಕ್ಯಾಪ್ಚಾ ಎಂಟರ್ ಮಾಡೀನಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಈಗ ಲಾಗಿನ್ ಆಗ್ತದೆ. ಲಾಗಿನ್ ಆದ ಬಳಿಕ ಇಲ್ಲೊಂದು ಸಲ ಟಿಕ್ ಮಾಡಬೇಕು. ಟಿಕ್ ಮಾಡಿ ಗೋ ಅನ್ಬೇಕು. ಗೋ ಆದ ಬಳಿಕ ಇಲ್ಲಿ ನೀವು ನೋಡ್ಬೋದು ಮೈ ಅಪ್ಲಿಕೇಶನ್ ಅಂತ ಹೇಳೋದಲ್ಲ, ಇದು ಮೈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಯಾವಾಗ ನಾವು ಮೈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತಿದ್ದೋ ಇಲ್ಲಿ ನೀವು ನೋಡ್ಬೋದು ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಅಂತ ಹೇಳೋದ. ನೀವು ಡೈರೆಕ್ಟ್ ಇಲ್ಲೇ ಕ್ಲಿಕ್ ಮಾಡಬಾರ್ದು. ಇಲ್ಲಿ ನೀವು ಯಾವುದಕ್ಕೆ ಅಪ್ಲೈ ಮಾಡಿದಿರ್ತೀರಿ ನೋಡು, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡೋದಾದ ಬಳಿಕ ಇಲ್ಲಿ ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಅಂತ ಹೇಳೋದಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅವಾಗ ಏನಾಗ್ತದೆ ಅಂದರೆ ಇಲ್ಲಿ ನಿಮ್ಮದು ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಬರ್ತದೆ. ಈಗ ನೀವು ಇದು ಇಲ್ಲೇ ಸ್ಕ್ರೀನ್ಶಾಟ್ ಅದು ಹೊಡ್ಕೋತೀರ ಅಂದ್ರೆ ಸ್ಕ್ರೀನ್ಶಾಟ್ ಅದು ಹೊಡ್ಕೋಬೋದು. ಇಲ್ಲ ಅಂದರೆ ಇದೇನು ಲೋಗೋ ಕಾಣ್ಲಾಗತ್ತದಲ್ಲ, ಇದ್ರ ಮೇಲೆ ಇಲ್ಲಿ ಪ್ರಿಂಟ್ ಆಪ್ಷನ್ ಅದ ಸಣ್ಣದು, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೇಸಿಂದ ಪಿ ಡಿ ಎಫ್ ಒಳಗೂ ಡೌನ್ಲೋಡ್ ಮಾಡ್ಕೋಬೋದು. ಈಗ ನಾ ಇಲ್ಲಿ ಕ್ಲಿಕ್ ಮಾಡ್ತೀನಿ, ನೀವು ನೋಡ್ಬೋದು. ನಾ ಇಲ್ಲಿಗೆ ಕ್ಲಿಕ್ ಮಾಡೀನಿ, ನೀವು ಇಲ್ಲಿ ನೋಡ್ಬೋದು ಈ ರೀತಿ save as P D F ಅಂತ ಹೊಂಟದ. ನಾ ಇಲ್ಲೇ ಕ್ಲಿಕ್ ಮಾಡಿದ್ದು ಪಿ ಡಿ ಎಫ್ ಒಳಗೆ ಸೇವ್ ಮಾಡ್ಕೋಬೋದು. ಆದ್ರೆ ನಾ ಇಲ್ಲಿ ಸೇವ್ ಮಾಡ್ಕೊಳ್ಳೋಂಗಿಲ್ಲ, ಯಾಕಂದ್ರೆ ನಾ ಇದು ಆಲ್ರೆಡಿ ಸೇವ್ ಮಾಡ್ಕೊಂಡಿನಿ. ಈಗ ನಿಮ್ಗೆ ಗೊತ್ತಾಯ್ತಲ್ಲ ಯಾವ ರೀತಿ ಇದು ಕೆ ಪಿ ಎಸ್ ಸಿದು ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬೋದು ಅಂತೇಳಿ. ನಿಮಗಿದು ಹೆಲ್ಪ್ಫುಲ್ ಆಗಿತ್ತು ಅಂದರೆ ಇದು ವಿಡಿಯೋ ನಿಮ್ಮದು ಎಲ್ಲ ಫ್ರೆಂಡ್ಸ್ ಜೊತೆ ವಾಟ್ಸಪ್ ಒಳಗದು ಶೇರ್ ಮಾಡಿರಿ. ಅದು ಅಲ್ಲದೆ ನಿಮಗೆ ಇದು ಡೌನ್ಲೋಡ್ ಮಾಡ್ಕೊಳ್ಳೋ ಮುಂದೆ ಏನರ ಪ್ರಾಬ್ಲಮ್ ಅದು ಆಲಗತ್ತಿತ್ತು ಅಂದರೆ ನೀವು ನಮಗೆ ವಾಟ್ಸಪ್ ಒಳಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾ ಅದ್ರ ಮೇಲೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ನಾನು ನಿಮಗೆ ಅಲ್ಲೇ ರಿಪ್ಲೈ ಮಾಡ್ತೇನೆ. ಓಕೆ ಸ್ಟೂಡೆಂಟ್ಸ್, ಇವತ್ತಿನ ವಿಡಿಯೋ ಒಳಗೆ ಇಷ್ಟೇ. ಮುಂದಿನ ವಿಡಿಯೋ ಒಳಗೆ ನಾನು ನಿಮಗೆ ನೆಕ್ಸ್ಟ್ ಟಾಪಿಕ್ ಹೇಳ್ತೇನೆ.